ಓಂ ಅಸ್ತವ್ಯಸ್ತಂ ಸಮಸ್ತಶ್ರುತಿಗತಮತಮೈರತ್ನಪೂಕಂ ಯಥಾಂಧೈಃ ಅರ್ಥಂ ಲೋಕೋಪಕೃತ್ಯೈ ಗುಣಗಣನಿಲಯ ಸೂತ್ರಯಾಮಾಸ ಕೃತ್ನಂ ಯೋಸೌ ವ್ಯಾಸಾಭಿಧಾನಸ್ತಮಹಮಹರ್ಭಕ್ತಿ ತತ್ತತ್ಪ್ರಸಾದಾತ್ ಸದ್ಯೋ ವಿದ್ಯೋಪಲಬ್ಧ್ಯೈ ಗುರುತಮಮ ಗುರುಂ ದೇವದೇವಂ ನಮಾಮಿ. ನಿಮ್ಮ ಬಗ್ಗೆ ಅಂದರೆ ಗುರುಗಳ ಬಗ್ಗೆ ತ್ರಿವಿಕ್ರಮ ಪಂಡಿತರು ಮಧ್ವಾಚಾರ್ಯರ ಕುರಿತಾಗಿ ಹೇಳುವ ಮಾತು. ನಿಮ್ಮ ಕುರಿತಾಗಿ ದೇವಲೋಕದಲ್ಲಿಯೂ ಕೂಡ ನಿರಂತರ ಚರ್ಚೆ ನಡೆಯುತ್ತೆ. ಶ್ರದ್ಧೆಯಿಂದ ನಿಮ್ಮ ಅನೇಕ ಪ್ರಮೇಯಗಳನ್ನ ಅವರು ವಾಚಿಸಿ ಸಂತೋಷ ಪಡ್ತಾರೆ. ಈ ನಿರಂತರವಾದ ಹುಟ್ಟು ಸಾವು ನರಕ ಅನ್ನುವ ಅಲೆಗಳ ಪೆಟ್ಟಿನಿಂದ ಮುಳುಗಿ ಹೋದಂತಹ ಜನರಿಗೆ ಒಬ್ಬ ಕೈ ಹಿಡಿದು ಮೇಲೆತ್ತೋನು ಬೇಕು ಅಂತ ಬಯಸಿದಾಗ ಕರುಣೆಯಿಂದ ನೀವು ನಮ್ಮ ಪರವಾಗಿ ಬೇಡಿಕೊಂಡ್ರಿ. ಅದಕ್ಕೆ ಓಗೊಟ್ಟು ಸತ್ಯವತಿ ಪರಾಶರರಲ್ಲಿ ಚಿನ್ಮಯ ರೂಪವನ್ನು ತೊಟ್ಟು ವೇದವ್ಯಾಸರು ಆವಿರ್ಭವಿಸಿದ್ರು. ವಸ್ತುತಃ ಪರಮಾತ್ಮನಿಗೆ ಆವಿರ್ಭವಿಸುವಂತೆ ಶಾರೀರಿಕವಾದ ತಡೆಗಳಿಲ್ಲ, ಅಂದ್ರೆ ಮಣ್ಣು ನೀರು ಗಾಳಿ ಬೆಂಕಿ ಆಕಾಶದ ಒದ್ದಾಟ ಇಲ್ಲ. ಹಾಗಿದ್ರೂ ಕೂಡ ನಮ್ಮ ಮೇಲಿನ ಪ್ರೀತಿಯಿಂದ ಅಪ್ರಾಕೃತವಾದರೂ ಕೂಡ ಪ್ರಾಕೃತರಂತೆ, ವಸ್ತುತಃ ಪ್ರಾಕೃತರಲ್ಲ, ಪ್ರಾಕೃತೋ ಜಾತು ದೇಹ ಅಂತ ಹಿಂದೆ ಹೇಳಿದ್ರು. ಈಗ ಮತ್ತೊಂದು ರೀತಿಯಲ್ಲಿ ನಮ್ಮನ್ನ ಆಚಾರ್ಯರ ಬಗೆಗೆ ಜಾಗೃತಗೊಳಿಸ್ತಾ ಇದ್ದಾರೆ. ಒಂದು ಕಾಲದಲ್ಲಿ ವೇದಗಳ ಅರ್ಥಗಳನ್ನ ಅವರಿಗೆ ಕರ್ಮದ ಪರವಾದ ಮಾತ್ರ ಅರ್ಥ ಮುಖ್ಯ ಅನ್ನುವ ಹಾಗೆ ಒಂದಿಷ್ಟು ಜನ ಅದನ್ನ ತಮಗೆ ಬೇಕಾದಂತೆ ಅರ್ಥೈಸಿಕೊಂಡು ಅಂದ್ರೆ ಕುರುಡರ ಕೈಗೆ ರತ್ನ ಸಿಕ್ಕಿದ್ರೆ ಅದು ಹೇಗೆ ವ್ಯರ್ಥವಾಗುತ್ತೋ ಹಾಗೆ ಆ ಅಂಥ ದಾರ್ಶನಿಕರು ಅಂತ ತಮ್ಮನ್ನ ಕರೆದುಕೊಂಡ್ರೂ ಕೂಡ ಅದರಲ್ಲಿ ತುಂಬಾ ಉಪಕಾರವನ್ನು ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ಆದರೆ ವೇದಕ್ಕೆ ಇರುವ ಪ್ರಧಾನ ಅದರ ತಾಕತ್ತು, ಗುರಿ ಅಥವಾ ಅದರ ಫಲವನ್ನ ತಪ್ಪುವಂತೆ ಮಾಡಿದರ ವಿಷಯದಲ್ಲಿ ಮಾತ್ರ ಆಕ್ಷೇಪವನ್ನು ಮಾಡ್ತಾ ವೇದಗಳ ಅರ್ಥ ಎರಡು ಮುಖದಲ್ಲಿ ದಾರಿ ತಪ್ಪುವ ಸ್ಥಿತಿ ಇತ್ತು. ಕೆಲವು ಪ್ರಸಂಗಗಳಲ್ಲಿ ಜ್ಞಾನ ಮಾತ್ರ ಪ್ರಧಾನ, ಜ್ಞಾನ ಬಿಟ್ಟು ಅದರಲ್ಲಿ ಕರ್ಮದ ಬಗ್ಗೆ ಹೇಳೇ ಇಲ್ಲ ಅಂತ ಒಂದು ವರ್ಗವಾದ್ರೆ, ಇನ್ನೊಂದು ವರ್ಗ ಇದರಲ್ಲಿ ಜ್ಞಾನ ಇಲ್ಲವೇ ಇಲ್ಲ, ಇದರಲ್ಲಿ ಹೇಳಿದ್ದೆಲ್ಲವೂ ಕೂಡ ಕರ್ಮದ ದಾರಿಯಲ್ಲಿ ನಾವು ಸಾಗಬೇಕಾದ ಮಹತ್ವ ಏನು ಅನ್ನೋದನ್ನ ಹೇಳಿದೆ ಅಂತ. ಆದ್ರೆ ಕೃಷ್ಣ ಹೇಳಿದ್ದು ಏಕಂ ಸಾಂಖ್ಯಂಚ ಯೋಗಂಚ ಯಃ ಪಶ್ಯತಿ ಸ ಪಶ್ಯತಿ. ಸಾಂಖ್ಯ ಅಂದ್ರೆ ಜ್ಞಾನ ಯೋಗ ಅಥವಾ ಜ್ಞಾನದ ಹಾದಿ, ಯೋಗ ಅಂತಂದ್ರೆ ಕರ್ಮಯೋಗ. ಸಾಂಖ್ಯ ಮತ್ತು ಕರ್ಮ ಎರಡೂ ರೀತಿಯ ಮುಖಗಳಲ್ಲಿ ವೇದ ತೆರೆದುಕೊಳ್ಳುತ್ತೆ ಅಂತ ಬಿಡಿಸಿ ಹೇಳಿದವರು ನೀವು. ಯಾಕೆಂದ್ರೆ ಅದು ಗುಣಗಳ ನೆಲೆಯಾದ ಭಗವಂತನ ಪರಿಚಯವನ್ನೂ ಕೊಡುತ್ತೆ. ನಮ್ಮ ನಿತ್ಯದ ಬದುಕಿಗೆ ಅನಿವಾರ್ಯವಾಗಿ ಹೊಟ್ಟೆಪಾಡಿಗಾದ್ರೂ ನಾವೇನೋ ಮಾಡಿಕೊಳ್ಳುವಂತಹ ಕರ್ಮದ ದಾರಿಯನ್ನು ಕೂಡ ಅದು ಸೂಚಿಸತ್ತೆ. ಲೋಕೋಪಕಾರಕ್ಕಾಗಿ ನೀವು ಈ ಎರಡು ಮುಖಗಳಿಂದ ತೆರೆದುಕೊಂಡಂತಹ ವೇದ ಪ್ರಪಂಚವನ್ನ ಸೂತ್ರಗಳಲ್ಲಿ ಪೋಣಿಸಿಟ್ಟು ಕೊಟ್ಟಿರಿ. ಅಂದ್ರೆ ನೀವು ಕೇಳಿದ್ದಕ್ಕೆ ವೇದವ್ಯಾಸರು ಪೋಣಿಸಿಟ್ಟು ಕೊಟ್ರು. ಆ ಪೋಣಿಸಿಟ್ಟಂತಹ ವೇದವ್ಯಾಸ ರೂಪ ಗುಣಗಣ ನಿಲಯ, ಗುಣಗಳ ರಾಶಿ. ಅವನು ಕೊಟ್ಟದ್ದು ಲೋಕೋಪಕೃತಿ, ಲೋಕದ ಉಪಕಾರಕ್ಕಾಗಿ ವೇದಗಳನ್ನು ವಿಭಾಗ ಮಾಡಿಕೊಟ್ರು. ವಿಭಾಗ ಮಾಡಿಕೊಟ್ಟ ಮೇಲೂ ನಮ್ಮ ನಮ್ಮ ಶಾಖೆಗಳಲ್ಲಿ ನಮಗೊಂದು ನಿಶ್ಚಿತವಾದ ರೂಪದಲ್ಲಿ ಅದರ ಅರ್ಥೈಸಿಕೊಳ್ಳುವ ಶಕ್ತಿ ಕಳೆದು ಹೋಗಿದ್ದಾಗ ಸೂತ್ರಗಳನ್ನ ರಚಿಸಿಕೊಟ್ರು. ಸೂತ್ರಯಾಮಾಸ ಕೃತ್ಸ್ನಂ, ಎಲ್ಲ ವೇದಗಳ ಮಾತುಗಳಿಗೆ ಸರಿಯಾದ ಅರ್ಥ ಏನು, ಸಂಹಿತ, ಆರಣ್ಯಕ, ಬ್ರಾಹ್ಮಣ, ಉಪನಿಷತ್ತುಗಳು, ತಂತ್ರಗಳಲ್ಲಿ ಮೂಡಿದ ಅನೇಕ ರೀತಿಯ ಪ್ರಶ್ನೆಗಳಿಗೆ ಒಂದು ಸಂಗ್ರಹೀತವಾದ ಮಾತಿನ ಮುತ್ತುಗಳನ್ನ ಪೋಣಿಸಿಕೊಟ್ರು. ಯೋ ಅವರ ಹೆಸರೇ ವ್ಯಾಸಾಭಿಧಾನ. ಯೋ ಅಸೋ ವ್ಯಾಸಾಭಿಧಾನ ತಂ ಅಹರಹ, ಪ್ರತಿದಿನವೂ ಕೂಡ ಭಕ್ತಿತಃ ಅತ್ಯಂತ ಶ್ರದ್ಧೆಯಿಂದ ತತ್ತತ್ ಪ್ರಸಾದಾತ್, ಅಲ್ಲಲ್ಲಿ ನಾವು ತಿಳಿಯಬೇಕಾದಂತಹ ಸಂಗತಿಗಾಗಿ ಅವರವರ ದೇವತೆಗಳ ಸಹಕಾರದಿಂದಲೇ ಆ ಜ್ಞಾನದ ದಾರಿಯಲ್ಲಿ ನಾನು ಸಾಗುವುದಕ್ಕೆ ಇಷ್ಟಪಡ್ತೇನೆ. ಸದ್ಯ ವಿದ್ಯೋಪಲಬ್ಧಿ, ನನಗೆ ಕಾಯ್ಲಿಕ್ಕಾಗ್ತಿಲ್ಲ, ಈ ಅರಿವಿನ ಕಣ್ಣ ಮುಚ್ಚಾಲೆಯನ್ನ ನಾನು ಬಹಳ ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ ನನಗೆ, ಅದಕ್ಕಾಗಿ ಕೇಳ್ಕೊಳ್ತಾರೆ. ತುಂಬಾ ಒಳ್ಳೆ ಪ್ರಾರ್ಥನೆ, ನಿಜವಾಗಿ ನಮಗೆಲ್ರಿಗೂ ಮತ್ತೆ ಮತ್ತೆ ಬರಬೇಕಾದ ಪ್ರಾರ್ಥನೆ. ಸದ್ಯ ಬಹಳ ಬೇಗನೆ ವಿದ್ಯೋಪಲಬ್ಧಿ, ವಿದ್ಯೆಯನ್ನ ಪಡೆಯುವುದಕ್ಕಾಗಿ ಗುರುತಮಂ ಅಗುರುಂ ದೇವದೇವಂ ನಮಾಮಿ. ಗುರುತಮಂ, ನಮಗೆ ಅವರಷ್ಟು ದೊಡ್ಡ ಗುರುಗಳಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಉಳಿದ ಯಾರೇ ಗುರುಗಳು ಏನೇ ಹೇಳಿದ್ರು ಈ ಗುರುವಿಗೆ ವಿರುದ್ಧವಾಗಿದ್ರೆ ಅದನ್ನು ಬಿಟ್ಟು ಮುಂದೆ ನಡೀಬೇಕು. ಈ ಗುರುಗಳು ಹೇಳಿದ್ದು ಪ್ರಧಾನ. ಉಳಿದ ಗುರುಗಳು ಹೇಳಿದ್ದೇನಾದ್ರೂ ಇದ್ರೆ ಅದು ಈ ಗುರುಗಳ ಅಡಿಯಲ್ಲಿ ಇರಬೇಕು. ಈ ಗುರುಗಳು ಹೇಳಿದ್ದನ್ನು ತಮಗೆ ಬೇಕಾದಂತೆ ತಿದ್ದುವಂತಹ ಈ ಒಂದು ಕಡೆ ಕರ್ಮ ಪ್ರಧಾನ. ತಸ್ಮೈ ನಮಃ ಕರ್ಮಣೇ. ಎಲ್ಲ ದೇವತೆಗಳು, ದೇವರು, ನಾವು ಏನೆಲ್ಲ ಶಕ್ತಿಗಳನ್ನ ಒಪ್ಪಿಕೊಳ್ಳುತ್ತೇವೋ ಅವುಗಳಿಗೂ ಕೂಡ ಈ ಕರ್ಮದ ಲೇಪ ಇದೆ ಅಂತ ಕಲ್ಪಿಸಿ ಆ ಮೂಲಕ ಸತ್ಯದ ಅರಿವಿನಿಂದ ನಾವು ಪಕ್ಕಕ್ಕೆ ಸರಿಯುವಂತೆ ಮಾಡುವಂತಹ ದಾರಿಯಿಂದ ನಾವು ತಪ್ಪಿಸಿಕೊಳ್ಬೇಕಾದ್ರೆ ಎಲ್ಲ ಆಚಾರ್ಯ ಪುರುಷರಿಗೂ ಎಲ್ಲ ದಾರ್ಶನಿಕರಿಗೂ ಗುರುಸ್ಥಾನದಲ್ಲಿರುವಂತಹ ವೇದವ್ಯಾಸರನ್ನ ಒಂದು ರೀತಿಯಲ್ಲಿ ಫಿಲಾಸಫರ್ಸ್ ಡೇ ಅಂತ ನಾವು ಹೇಳಬೇಕಾದದ್ದು ವೇದವ್ಯಾಸ ಜಯಂತಿಗೆ. ಯಾಕೆಂದ್ರೆ ಎಲ್ಲ ಆಚಾರ್ಯ ಪುರುಷರಿಗೂ, ಅದು ವಲ್ಲಭಾಚಾರ್ಯರಿರಬಹುದು, ಅದಕ್ಕಿಂತ ಪೂರ್ವದಲ್ಲಿ ಸುಮಾರು ಒಂದು 20-22 ದರ್ಶನಗಳು ಬಂದು ಹೋದದ್ದಿದೆ. ಅದು ಎಲ್ಲದರಲ್ಲೂ ಕೂಡ ಅವರು ತಮಗೆ ದಾರಿ ಅಂತ ಒಪ್ಪಿಕೊಳ್ಳುವಂಥದ್ದು ವೇದವ್ಯಾಸರನ್ನ. ಅಂತಹ ಅಗುರು ಮುಂತಿದೆ. ಇದೇನ್ರಿ ಅಗುರು ಮುಂತ ಇದ್ದಾರೆ, ಗುರು ಅಲ್ಲ. ಒಂದ್ ಕಡೆ ಗುರುತಮ ಅಂತಾರೆ, ಇನ್ನೊಂದ್ ಕಡೆ ಅಗುರು ಅಂತಾರೆ. ಇದು ವೇದದಲ್ಲಿ ಬಳಸುವ ಕ್ರಮವನ್ನ ತ್ರಿವಿಕ್ರಮ ಪಂಡಿತರು ವರ್ಣನೆಯಲ್ಲಿ ಉಪಯೋಗಿಸಿಕೊಳ್ತಾರೆ. ವೇದದಲ್ಲಿ ಇದು ಸಹಸ್ರನಾಮದಲ್ಲಿ ಗುಣಭೃನ್ ನಿರ್ಗುಣೋ ಮಹಾನ್ ಅನುರು ಬೃಹತ್ ಕೃಶಸ್ಥೂಲ ಅನ್ನುವ ಕಡೆಯಲ್ಲಿ, ಅಥವಾ ಇನ್ನೂ ಅನೇಕ ಪ್ರಸಂಗಗಳಲ್ಲಿ ಅನುತ್ತಮೋ ದುರಾಧರ್ಷ ಕೃತಜ್ಞ ಕೃತಿರಾತ್ಮವಾನ್ ಅನ್ನುವಲ್ಲಿ ಅನುತ್ತಮ ಅಂತ ಭಗವಂತನನ್ನ ಸ್ತುತಿ ಮಾಡುತ್ತೆ. ಇನ್ನೊಂದ್ ಕಡೆ ಸರ್ವೋತ್ತಮ ಅಂತ ಹೇಳುತ್ತೆ, ಇಲ್ಲಿ ನೋಡಿದ್ರೆ ಅನುತ್ತಮ ಅಂತ ಹೇಳುತ್ತೆ. ಏನರ್ಥ ಅನುತ್ತಮ ಅಂದ್ರೆ? ವಿರುದ್ಧವಾದ ಪದಗಳು ಒಟ್ಟೊಟ್ಟಿಗೆ ಬಂದಾಗ ಅಥವಾ ಸ್ವಲ್ಪ ಆಚೆ ಈಚೆಯಲ್ಲಿ ಅದು ಕಂಡಾಗ ಅದಕ್ಕೆ ಎರಡಕ್ಕೂ ಒಂದೇ ಕಡೆಯಲ್ಲಿ ಅರ್ಥ ಇದೆ ಅನ್ನೋದು ನಿಶ್ಚಯವಾಗಿ ನಮಗೆ ಅದು ಸೂಚಿಸ್ತಾ ಇರ್ಬೇಕಾದ್ರೆ ಅದಕ್ಕೇನು ಅರ್ಥ ಮಾಡಬೇಕು? ಗುಣಭೃತ್ ನಿರ್ಗುಣ, ಅವನು ಗುಣಗಳ ಮೊತ್ತವಾಗಿದ್ದಾನೆ ಆದ್ರೆ ನಿರ್ಗುಣನಾಗಿದ್ದಾನೆ. ನೀವು ಸತ್ಯ ಇದೆ ಆದ್ರೆ ಅವನಲ್ಲಿ ಸತ್ಯ ಇಲ್ಲ ಅಂತ ಹೀಗ್ ಮಾತಾಡ್ಲಿಕ್ಕೆ ಆಗಲ್ಲ. ಇದಕ್ಕೇನೋ ಮಾತಿನ ಸರ್ಕಸ್ಸಿನಿಂದ ನಾನು ಹೇಳಿದ ಅಭಿಪ್ರಾಯ ಬೇರೆ ಅಂತ ಕುಣಿಬಹುದು, ಆದ್ರೆ ಲೋಕದಲ್ಲಿ ಎಲ್ಲರಿಗೂ ಅರ್ಥ ಆಗುವಂತೆ ಶಾಸ್ತ್ರ ಮಾತಾಡುತ್ತೆ ಹೊರತು ಅರ್ಥ ಆಗದಂತೆ ಯಾವತ್ತೂ ಮಾತಾಡಲ್ಲ. ಹಾಗಾಗಿ ನಿರ್ಗುಣ ಅನ್ನುವ ಶಬ್ದಕ್ಕರ್ಥ ಅವರೇ ಹೇಳುವಂತೆ ನಿಸ್ತ್ರೈಗುಣ್ಯೋ ಭವಾರ್ಜುನ ಅಂತ ತ್ರೈಗುಣ್ಯವರ್ಜಿತಂ ಅಜಂ ವಿಭುಂ ಆದ್ಯಂ ಈಶಂ ವಂದೇ ಭವಘ್ನಂ ಅಂತ ಅಲ್ಲೂ ಕೂಡ ಸ್ಪಷ್ಟವಾಗಿ ವೇದವ್ಯಾಸರು ತ್ರೈಗುಣ್ಯವರ್ಜಿತಂ ತದೇವ ನಿರ್ಗುಣತ್ವಂ. ಹಾಗಾಗಿ ನೈರ್ಗುಣ್ಯ ಅಂತ ಅನ್ನೋದು ಲೋಕದಲ್ಲಿ ನಮಗೆ ಸಂಸಾರಕ್ಕೆ ಕಾರಣವಾಗಿರುವಂತಹ ಗುಣಗಳ ವ್ಯವಸ್ಥೆಯಿಂದ ಹೊರಗಿರುವುದು ಅಂತ ಹೇಗರ್ಥವೋ ಹಾಗೆ ಅನುತ್ತಮ ಅನ್ನುವಲ್ಲಿ ಇವನಿಗಿಂತ ಉತ್ತಮನಾದವನು ಮತ್ತೊಬ್ಬನಿಲ್ಲ ಅನ್ನುವ ಅರ್ಥದಲ್ಲಿ ಹೇಗೋ ಹಾಗೆ ಇಲ್ಲಿ ಅಗುರು ಅಂತಂದ್ರೆ ಇವನಿಗಿಂತ ಉತ್ತಮನಾದ ಮತ್ತೊಬ್ಬ ಗುರು ನಮಗೆ ಕಾಣಸಿಗಲಾರ ಅನ್ನುವ ಹಿನ್ನೆಲೆಯಲ್ಲಿ ಭಗವಂತನನ್ನ ದೇವದೇವಂ, ಮತ್ತೊಂದು ಸುಂದರವಾದ ಶಬ್ದ, ಕೇವಲ ದಾರ್ಶನಿಕರಿಗೆ ಮಾತ್ರ ಅಲ್ಲ, ಋಷಿಗಳಿಗೆ ಮಾತ್ರ ಅಲ್ಲ, ದೇವತೆಗಳಿಗೂ ಕೂಡ ಒಡೆಯನಾಗಿರುವ, ಅವರ ಅರಿವಿನ ದಾರಿಗೂ ಕೂಡ ಕೈದೀಪದಂತೆ ನಿಂತಿರುವಂತಹ ವ್ಯಾಸರೂಪನನ್ನ ನಮಾಮಿ. ಈ ಪ್ರಾರ್ಥನೆ ಬಹುಶಃ ನಮಗೆ ಅಂತರಂಗದ ಆಳಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ತುಂಬಾ ಉಪಕಾರಕವಾದ ಮಾತು. ಅಸ್ತವ್ಯಸ್ತಂ ಸಮಸ್ತ ಶ್ರುತಿಗತ ಮಧಮೈಃ ರತ್ನಪೂಗಂ ಯಥಾಂಧೈಃ. ವೇದದ ನಿಜವಾದ ಅರಿವನ್ನ ಕಲಬೆರಕೆ ಮಾಡಿ ಅದು ತಿಳಿಯದಂತೆ ಗೋಜಲುಗೊಳಿಸಿ ಧೂಳೆಬ್ಬಿಸಿದಂತಹ ಒಂದು ದುಸ್ಥಿತಿಯ ಸಂದರ್ಭದಲ್ಲಿ ಲೋಕೋಪಕಾರಕ್ಕಾಗಿ ವೇದವ್ಯಾಸರು ವೇದಗಳನ್ನು ವಿಭಾಗಿಸಿ ಅದರ ಅರ್ಥವನ್ನು ತಿಳಿಯುವುದಕ್ಕಾಗಿ ಸೂತ್ರಗಳನ್ನು ರಚಿಸಿ ನಮ್ಮ ಮುಂದೆ ನಿಮ್ಮ ಪ್ರಾರ್ಥನೆಯಂತೆ ತಂದುಕೊಟ್ರು. ಅವರನ್ನ ನಾವು ಇವತ್ತು ಸ್ಮರಿಸಬೇಕು, ನೀವು ಅವರನ್ನ ಪರಿಚಯಿಸಿದ್ರಿಂದ. ಯಾಕೆಂದ್ರೆ ಮಧ್ವಾಚಾರ್ಯರ ವ್ಯಾಖ್ಯಾನದ ಒಂದು ದೊಡ್ಡ ಗುಣ ಏನು ಅಂದ್ರೆ, ತಾನೇನೇ ಒಂದು ಪ್ರಮೇಯವನ್ನ ಅಥವಾ ಒಂದು ವಿಷಯವನ್ನ ಪ್ರಸ್ತಾವ ಮಾಡಿದ್ರೆ ಅದನ್ನು ತಾನು ಮಾಡ್ತೇನೆ ಅಂತ ಯಾವತ್ತೂ ಹೇಳಲ್ಲ. ಇದು ನನ್ನ ಕಿಸೆಯಿಂದ ತೆಗೆದು ಹಾಕಿದಂತಹ ಯಾವುದೇ ಅಧಿಕ ಪ್ರಸಂಗ ಅಲ್ಲ. ಇದು ತಚ್ಚೋಕ್ತಂ ಸ್ಕಾಂದೆ, ತಚ್ಚೋಕ್ತಂ ಋಗ್ವೇದ ಖಿಲಭಾಗೆ, ವೇದಗಳನ್ನ, ಉಪನಿಷತ್ತುಗಳನ್ನ, ಪುರಾಣಗಳನ್ನ, ಇತಿಹಾಸದ ಬೇರೆ ಬೇರೆ ಮುಖಗಳನ್ನ, ತಂತ್ರ ಗ್ರಂಥಗಳನ್ನ, ಸಂಹಿತೆಗಳನ್ನ, ಆರಣ್ಯಕಗಳನ್ನ, ಬ್ರಾಹ್ಮಣಗಳನ್ನ, ಹೀಗೆ ಅನೇಕ ಶಾಸ್ತ್ರ ಪ್ರಪಂಚದ ಪ್ರಾಮಾಣ್ಯದ ವಿಸ್ತಾರ ಎಲ್ಲಿ ತನಕ ಹಬ್ಬಿದೆ ಅಂತ ತೋರಿಸಿಕೊಟ್ಟವರು ಆಚಾರ್ಯರು. ಹಾಗಾಗಿ ಗುಣಗಳ ಮೊತ್ತವೆನಿಸಿದಂತಹ ನಾರಾಯಣನದ್ದೇ ಒಂದು ರೂಪವೆನಿಸಿದಂತಹ ವ್ಯಾಸದೇವನನ್ನ ನಮಾಮಿ, ನಾನು ನಿರಂತರ ಸ್ಮರಿಸುತ್ತೇನೆ ಅಂತ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಒಮ್ಮೆ ಹೇಳ್ತೇನೆ, ಹೇಳಿ. ಅಸ್ತೌ ವ್ಯಸ್ತಂ ಸಮಸ್ತ ಶ್ರುತಿಗತ ಮಧಮೈಃ ರತ್ನಪೂಗಂ ಯಥಾಂಧೈಃ ಅರ್ಥಂ ಲೋಕೋಪಕೃತ್ಯೈ ಗುಣಗಣನಿಲಯ ಸೂತ್ರಯಾಮಾಸ ಕೃತ್ಸ್ನಂ ಯೋಸೌ ವ್ಯಾಸಾಭಿಧಾನ ತಮಹಮಹರಹರ್ ಭಕ್ತಿತಸ್ತತ್ಪ್ರಸಾದಾತ್ ಸದ್ಯೋ ವಿದ್ಯೋಪಲಬ್ಧ್ಯೈ ಗುರುತಮಮ ಗುರುಂ ದೇವದೇವಂ ನಮಾಮಿ. ಆಜ್ಞಾಮನ್ಯೈರಧಾರ್ಯಂ ಶಿರಸಿ ಪರಿಹರದ್ ಪರಿಸರದ್ ರಶ್ಮಿಕೋಟೀರಕೋಟೌ ಕೃಷ್ಣಸ್ಯ ಕ್ಲಿಷ್ಟಕರ್ಮ ದದದ ಧನುಸರಣ ಅರ್ಥಿತೋ ದೇವಸಂಘೈ ಭೂಮಾವಾಗತ್ಯ ಭೂಮನ್ ಅಸುಕರಮಕರೋಃ ಬ್ರಹ್ಮಸೂತ್ರಸ್ಯ ಭಾಷ್ಯಂ ದುರ್ಭಾಷ್ಯಂ ವ್ಯಸ್ಯದಸ್ಯೋಃ ಮಣಿಮತ ಉದಿತಂ ವೇದ ಸದ್ಯುಕ್ತಿಭಿಸ್ತ್ವಂ. ಮಹಾಮಹಿಮನಾದ ಓ ಆಚಾರ್ಯ ಮಧ್ವರೇ, ಶಿರಸಿ ಪರಿಸರ ರಶ್ಮಿ ಕೋಟೀರಕೋಟವು ಸುತ್ತ ಕಿರಣಗಳನ್ನ ಚೆಲ್ಲುವಂತಹ ಮುಕುಟಮಣಿಯ ಆಭರಣದಿಂದ ಕೂಡಿದ ಕಿರೀಟವನ್ನ ತಲೆಯ ಮೇಲೆ ನೀವು ಹೊತ್ತು ಬಂದಿದ್ದೀರಿ. ಆದರೆ ಅದೇ ತಲೆಯಲ್ಲಿ ಇನ್ಯಾರೂ ಕೂಡ ಅನ್ಯೈಹಿ ಅಧಾರ್ಯಂ, ಬೇರೆ ಯಾರೂ ಕೂಡ ಹೊರಲಾಗದೇ ಇರುವ ಕೃಷ್ಣದ್ವೈಪಾಯನರ ಆದೇಶವನ್ನ ಹೊರುವುದಕ್ಕಾಗಿ ದೇವತೆಗಳು ನಿಮ್ಮನ್ನ ಬಂದು ಕೇಳಿಕೊಂಡ್ರು. ವೇದವ್ಯಾಸರ ಅಪೇಕ್ಷೆಯನ್ನು ನೀವು ಈಡೇರಿಸಬೇಕು ಅಂತ. ಯಾವ ಕೆಲಸವನ್ನಾದರೂ ತಡೆಯಿಲ್ಲದೆ ಅನಾಯಾಸವಾಗಿ ಮಾಡಿ ಬರಬಹುದಾದ ನಿಮಗೆ ಈ ಮೂರನೇ ರೂಪದಿಂದ ಭೂಮಿಗೆ ಇಳಿದು ಬರುವಂತಹ ಪ್ರಸಂಗ ಒದಗಿ ಬಂತು. ಯಾಕೆಂದ್ರೆ ವೇದವನ್ನು ಕೊಟ್ಟು ಹೋದ ಮೇಲೂ ಅದನ್ನಿಟ್ಟು ಪೂಜೆ ಮಾಡಿದ್ರು ಹೊರತು ಗಂಟು ಕಟ್ಟಿ ಯಾರಿಗೂ ಸಿಗದಂತೆ ಅಡಗಿಸಿಟ್ರು ಬಿಟ್ರೆ, ಅಪರೂಪ ಅಪರೂಪ ತುಂಬಾ ಅದ್ಭುತ ಅಂತ ಬಿಟ್ರೆ ಯಾರಿಗೂ ಅದರ ಫಲ ಪ್ರಯೋಜನ ಉಂಟಾಗುವುದಕ್ಕೆ ಬೇಕಿರುವ ರೀತಿಯಲ್ಲಿ ಅದನ್ನ ಬಳಸಿಕೊಳ್ಳುವುದು ನಿಂತು ಹೋಯಿತು. ಹಾಗಾಗಿ ನೀನು ಬ್ರಹ್ಮಸೂತ್ರಸ್ಯ ಭಾಷ್ಯಂ, ಬ್ರಹ್ಮಸೂತ್ರಕ್ಕೆ ಯಾರು ಹಿಂದೆ ತುಂಬಾ ಜನ ಕೊಟ್ಟಿದ್ರು, ಇಲ್ಲ ಅಂತಿಲ್ಲ, ಆದ್ರೆ ಅದರ ನಿಜವಾದ ಮರ್ಮ ಏನು ಅಂತ ಹೇಳುವಲ್ಲಿ ಸೋತು ಹೋದದ್ದನ್ನ ನೀನು ಅದರ ಜೀರ್ಣ ಮಾಡಿಕೊಂಡ ನಿಜವಾದ ಅರ್ಥವನ್ನು ಹೇಳುವುದಕ್ಕೋಸ್ಕರ ಅನೇಕ ತರ್ಕಗಳಿಂದ ಹಿಂದಿನ ಕರ್ಮ ಮಾತ್ರ ಅಂತನ್ನುವ ವಿಚಾರವನ್ನು ಅಥವಾ ಕೇವಲ ಜ್ಞಾನಕಾಂಡವಷ್ಟೇ ಇದರಲ್ಲಿ ಇದೆ ಎನ್ನುವಂತಹ ಅತಿರೇಕದ ವಾದಗಳನ್ನು ನೀನು ನಿರಾಕರಿಸಿಬಿಟ್ಟೆ. ವೇದ ಸದ್ಯುಕ್ತಿಭಿಸ್ತ್ವಂ, ಸದ್ಯುಕ್ತಿಗಳಿಂದ ಅಪರೂಪದ ಬೆಲೆಬಾಡುವ ಮಣಿಗಳ ನಿಜ ಸ್ವರೂಪವನ್ನ ನೀನು ತೋರಿಸಿದೆ. ಅವುಗಳ ತಪ್ಪು ಅರ್ಥಗಳನ್ನ ನಿರಾಕರಿಸಿ, ಹಾಗೆ ನಿರಾಕರಿಸಿದವರ ಅಭಿಪ್ರಾಯದ ಲೋಪದೋಷಗಳೇನು ಅನ್ನೋದನ್ನ ನೀನು ಎತ್ತಿಕೊಟ್ಟೆ ಅಂತ ಆಚಾರ್ಯರನ್ನ ಈ ಪದ್ಯದ ಮೂಲಕ ಸ್ತುತಿಸಿದ್ದಾರೆ. ಇನ್ನು ಒಂದೆರಡು ಪದ್ಯಗಳು ಉಳಿದಿವೆ, ಮತ್ತೆ ಮುಂದಿನ ಸಂದರ್ಭದಲ್ಲಿ ಇದನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.